ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ
ಲೋಕಲ್ ಫೋಕಸ್ಗೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ. ಆಶೋಕ ಕಾರ್ಯಕ್ರಮವನ್ನ EDENS NEWS ನ ಸೈಡ್ಲೈನ್ ಮೂಲಕವಾಗಿ ಶಿಡ್ಲಘಟ್ಟ ತಾಲೂಕಿನ ಚಂದಗಾನಹಳ್ಳಿಯ ಸರ್ಕಾರಿ ಶಾಲೆಯ ಅವ್ಯವಸ್ಥೆಯನ್ನ ರಾಜ್ಯದ ಜನತೆ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡಲಾಗಿತ್ತು. ಇನ್ನು ಈ ಸುದ್ದಿಯನ್ನ ಪ್ರಸಾರ ಮಾಡುತ್ತಿದ್ದಂತೆ EDENS NEWS ನ ಸಂಪಾದಕ ಮಂಡಳಿಗೆ ಕರೆ ಮಾಡಿದಂತಹ ಉಕೃತಿ ಎನ್ಜಿಒನ ಪದಾಧಿಕಾರಿಗಳು ಕೆಲವೇ ಕೆಲವು ದಿನಗಳಲ್ಲಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಸಹಕರಿಸುತ್ತೇವೆ ಅಂತೇಳಿ ಭರವಸೆಯನ್ನ ನೀಡಿರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಇನ್ನು EDENS NEWS ನಲ್ಲಿ ಯಾವ್ದಾದ್ರೂ ಒಂದು ಸುದ್ದಿ ಪ್ರಸಾರವಾಯಿತು ಅಂತಂದ್ರೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯದ ಬಗ್ಗೆ ಗಮನ ಕೊಡುತ್ತೇವೆ ಎಂಬುದು ಇದರ ಮೂಲಕವಾಗಿ ಮತ್ತೊಮ್ಮೆ ಸಾಬೀತಾಗಿದೆ. ಇನ್ನು ಚಂದಗಾನಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳೇ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ರು. ಶಾಲೆಗಳು ಒಂದ್ ಕಡೆ ಶಾಲಾ ಕಟ್ಟಡಗಳು ಸೋರ್ತಾ ಇತ್ತು, ಮತ್ತೊಂದು ಕಡೆ ಶೌಚಾಲಯ ಅವ್ಯವಸ್ಥೆಯಿಂದ ಕೂಡಿತ್ತು. ಅಂದ್ರೆ ಶೌಚಾಲಯ ಹೆಸರಿಗಷ್ಟೇ ಇತ್ತು, ಆದ್ರೆ ಬಳಸೋದಿಕ್ಕಂತೂ ಆಗ್ತಾ ಇರ್ಲಿಲ್ಲ. ದೃಶ್ಯದಲ್ಲೂ ಕೂಡ ನಾವು ನೋಡ್ತಾ ಇದ್ವಿ. ಮತ್ತೊಂದು ಕಡೆ ಆ ಒಂದು ಶಾಲೆಯಲ್ಲಿ ಬಿಸಿಯೂಟ ತಯಾರಿಕಾ ಕೊಠಡಿ ಏನಿದೆ ಆ ಕೊಠಡಿ ಸಹ ಸೋರ್ತಾ ಇತ್ತು. ಸೊ ಈ ಬಗ್ಗೆ ನಾವು ವರದಿಯನ್ನ ಬಿತ್ತರಿಸಿದ್ವಿ. ಈಗ ಶಾಲೆಯ ಮೂಲಭೂತ ಸೌಕರ್ಯವನ್ನ ಕಲ್ಪಿಸುವಂತಹ ಭರವಸೆಯನ್ನ ಉಕೃತಿ ಎನ್ಜಿಒ ಕೊಟ್ಟಿದೆ. ವರದಿಯನ್ನ ಬಿತ್ತರಿಸಿದ ಬಳಿಕ ನೆರವಿಗೆ ಈಗ ಉಕೃತಿ ಎನ್ಜಿಒ ಸಂಸ್ಥೆ ಧಾವಿಸಿದೆ. ಮೂಲ ಸೌಕರ್ಯಗಳಿಂದ ವಂಚಿತವಾಗಿತ್ತು ಚಂದಗಾನಹಳ್ಳಿಯ ಸರ್ಕಾರಿ ಶಾಲೆ. ಈ ಬಗ್ಗೆ ನಾವು ಕೂಡ ಸವಿಸ್ತಾರವಾಗಿ ಶಾಲೆಯ ವ್ಯವಸ್ಥೆಯ ಬಗ್ಗೆ ಎಳೆ ಎಳೆಯಾಗಿ ವರದಿಯನ್ನ ಬಿಚ್ಚಿಟ್ಟಿದ್ವಿ. ಇನ್ನು ಸುದ್ದಿ ಪ್ರಸಾರವಾಗ್ತಾ ಇದ್ದಂತೆ ಈಗ ಉಕೃತಿ ಎನ್ಜಿಒ ನೆರವಿಗೆ ಧಾವಿಸಿದೆ.
ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸುವಂತಹ ಭರವಸೆಯನ್ನು ಸಹ ಕೊಟ್ಟಿದೆ. ಅಂದ್ರೆ ಒಂದು ವರ್ಷದಿಂದ ಈ ಚಂದಗಾನಹಳ್ಳಿಯ ಒಂದು ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇರ್ಲಿಲ್ಲ. ಅಂದ್ರೆ ಸೋರ್ತಾ ಇರುವಂತಹ ಕೊಠಡಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು, ಪಾಠ ಪ್ರವಚನವನ್ನ ಕೇಳ್ತಾ ಇದ್ರು. ಮತ್ತೊಂದು ಕಡೆ ಬಿಸಿಯೂಟ ತಯಾರಿಕಾ ಕೊಠಡಿ ಸಹ ಸೋರ್ತಾ ಇತ್ತು, ಹಾಗೋ ಹೀಗೋ ಬೀಳುವಂತಹ ಹಂತಕ್ಕೂ ಕೂಡ ತಲುಪಿತ್ತು. ಈ ಬಗ್ಗೆ ನಾವು ಸಹ ಸವಿಸ್ತಾರವಾಗಿ ವರದಿಯನ್ನ ಮಾಡಿದ್ವಿ, ಅಧಿಕಾರಿಗಳ ಗಮನಕ್ಕೂ ಸಹ ತಂದ್ವಿ. ಆಗ ಅಧಿಕಾರಿಗಳು ಸಹ ಒಂದು ವರ್ಷಗಳ ಕಾಲ ಬೇಕಾಗುತ್ತೆ, ಫಂಡ್ ರಿಲೀಸ್ ಆಗ್ಬೇಕು, ಅದಾದ ನಂತರ ಅಭಿವೃದ್ಧಿ ಕೆಲಸ ಆಗುತ್ತೆ ಅಂತ ಹೇಳಿದ್ರು. ಜೊತೆಗೆ ನಾವು ಕೂಡ ಸವಿಸ್ತಾರವಾಗಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ಈ ವರದಿಯನ್ನ ನೋಡಿದಂತಹ ಉಕೃತಿ NGO ಸ್ವತಃ ಸ್ವಯಂ ಪ್ರೇರಿತವಾಗಿ ಅವರೇ ಕಾಲ್ ಮಾಡಿ, ಅಂದ್ರೆ ನಮ್ಮ ಆಡಳಿತ ಮಂಡಳಿಗೆ ಕರೆ ಮಾಡಿ, ನಾವು ಆ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕೈ ಜೋಡಿಸ್ತೀವಿ, ನಾವು ಆ ಶಾಲೆಯನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಇನ್ನು ಶಾಲೆಯ SDMC ಅಧ್ಯಕ್ಷರಾದಂತಹ ಅಶೋಕ್ ಅವರು ನಮ್ಮೊಟ್ಟಿಗಿದ್ದಾರೆ. ಅಶೋಕ್ ಅವರ, ಮೊದಲಿಗೆ ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಮೇಡಮ್.
ಅಶೋಕ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ?
ಕೇಳಿಸ್ತಾ ಇದೆ ಮೇಡಮ್.
ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಅಶೋಕ್ ಅವರೇ, ನನಗೆ ಒಂದು ಪ್ರಶ್ನೆ, ನಿಮ್ಗೆ ಕನ್ನಡ ಬರುತ್ತೆ ಅಲ್ವಾ?
ಬರುತ್ತೆ ಮೇಡಮ್.
ಅಂದ್ರೆ ಗ್ರಾಮಸ್ಥರೊಬ್ರು ನಿಮ್ಮೇಲೆ ಆರೋಪ ಮಾಡ್ತಾ ಇದ್ರು, ಅಂದ್ರೆ ಅವ್ರಿಗೆ ಸರಿಯಾಗಿ ಕನ್ನಡ ಬರ್ತಾ ಇಲ್ಲ, ಇನ್ ಶಾಲೆ ಅಭಿವೃದ್ಧಿ ಮಾಡಿ ಅಂತಂದ್ರೆ ಏನ್ ಮಾಡ್ತಾರೆ, ಯಾವ ರೀತಿ ವ್ಯವಹಾರ ಮಾಡ್ತಾರೆ ಅಂತ ಆರೋಪಿಸ್ತಾ ಇದ್ರು. ನೀವ್ ನೋಡಿದ್ರೆ ಇಷ್ಟು ಚೆನ್ನಾಗಿ ಕನ್ನಡ ಮಾತನಾಡ್ತಾ ಇದ್ದೀರಾ, ಯಾಕೆ ನಿಮ್ಮೇಲೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ?
ಮೇಡಮ್, ಅವ್ರದ್ದು ಏನಾಗೈತೆ ಏನೋ ಗೊತ್ತಿಲ್ಲ. ನಾವು ಕನ್ನಡ ಬರುತ್ತೆ, ಎಲ್ಲ ಮಾತಾಡ್ತೀವಿ, ಎಲ್ಲ ಇದು ಮಾಡ್ತೀವಿ ಮೇಡಮ್.
ಓಕೆ ಅಶೋಕ್, ನನ್ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ?
ಕೇಳಿಸ್ತಾ ಇದೆ ಮೇಡಮ್.
ಅಂದ್ರೆ ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ನೀವು ತಂದಿದ್ರ? ಶಾಲೆ ಅಭಿವೃದ್ಧಿ ಕೆಲಸದ ಬಗ್ಗೆ, ಜೊತೆಗೆ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅಂತೇಳಿ ನೀವೇನಾದ್ರೂ ಅಧಿಕಾರಿಗಳ ಗಮನಕ್ಕೆ ಎಷ್ಟು ದಿನಗಳ ಹಿಂದೆ ತಂದ್ರಿ? ಅವ್ರೇನ್ ಪ್ರತಿಕ್ರಿಯೆ ಕೊಟ್ರು ನಿಮ್ಗೆ ಅಂತ?
ಮೇಡಮ್, 6 ತಿಂಗಳ ಮುಂಚೆ ನಾವು ಕೊಟ್ಟಿದ್ವಿ. ಅವ್ರಿಗೆ ಎಲ್ಲ ಪಂಚಾಯತ್ ಅವ್ರಿಗೆ ಇವ್ರಿಗೆಲ್ಲ ನಮ್ಮ ಮೆಂಬರ್ಗೆ ಎಲ್ಲ ಕೊಟ್ಟಿದ್ವಿ. ಅವ್ರು ಆಯ್ತು ಬರ್ತೀವಿ ನೋಡ್ತೀವಿ ಅಂತ ಎಲ್ಲ ಮಾಡ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ನೋಡ್ಬಿಟ್ಟು ಹೋಗವ್ರೆ. ಮತ್ತೆ ಯಾರು ಬರ್ಲಿಲ್ಲ, ಏನೂ ಇಲ್ಲ. ಇವಾಗ ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗೈತೆ. ಮೊನ್ನೆ ಮಳೆ ಬಂದಾಗ ಇದೆಲ್ಲ ಸೋರ್ತೈತೆ.
ಮತ್ತೆ ಯಾರೋ ಬರ್ದಿರ ಏನೋ ಮಾಡ್ತಾರ ಇದು. ಅದಕ್ಕೆ ನಾವು ಊರಲ್ಲಿ ಹೋಗಿ ಇದೆಲ್ಲ ಕ್ರಿಯೇಟ್ ಮಾಡಿ ಏನೋ ನಮ್ಗೆ ಅಧಿಕಾರಿಗಳ ಮೇಲೆ ಏನೋ ಇದು ಬಂದು ಎಲ್ಲೋ ನಮ್ಗೆಲ್ಲ ಸೌಲಭ್ಯ ಮಾಡ್ತಾರಂತ. ಶೌಚಾಲಯ ಇಲ್ಲ, ಅಡಿಗೆ ಕೋಣೆ ಇಲ್ಲ, ಸ್ಕೂಲೆಲ್ಲ ಸೋರ್ತೈತೆ ಮೇಡಮ್ ಅದು.
ಅಂದ್ರೆ ಅಶೋಕ್ ಅವರೇ, ನಿಜಕ್ಕೂ ಒಂದ್ ರೀತಿ ಖುಷಿ ಆಗ್ತದೆ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತನಾಡ್ತಾ ಇದ್ದೀರಾ. ಆದ್ರೆ ಯಾರೋ ನಿಮ್ಮೆಲ್ಲ ಆರೋಪ ಮಾಡಿದ್ರು, ಆದ್ರೆ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತನಾಡ್ತಾ ಇದ್ದೀರಾ, ಯಾಕೆ ನಿಮ್ಮೇಲೆ ಈ ರೀತಿ ಆರೋಪ ಬಂತು ಅನ್ನೋದ್ರ ಬಗ್ಗೆ?
ಮೇಡಮ್ ಅವ್ರ ಆರೋಪಗಳಂದ್ರೆ ಯಾರು ಏನೇನ್ ಮಾತಾಡ್ತಾರೆ ಏನಂತ ನಮ್ಗೆ ಅರ್ಥ ಆಗಲ್ಲ. ನಾವೇನೋ ದೊಡ್ಡವರು ಮಾತಾಡಿ ಏನೋ ಊರು ಸೌಲಭ್ಯ ಚೆನ್ನಾಗಿ ಮಾಡ್ಲಿ ಅಂತ ನಾವು ಅಲ್ಲಿ ಮಾತಾಡಿಲ್ಲ.
ಅದೇ ನೋಡಿ ನಿಮ್ಗೆ ಮುಳುವಾಗ್ಬಿಟ್ಟಿದೆ ಒಂದ್ ರೀತಿ.
ಮೇಡಮ್.
ಅದೇ ಒಂದ್ ರೀತಿ ನಿಮ್ಗೆ ಮುಳುವಾಯ್ತು ಅನ್ಸುತ್ತೆ, ಅದಕ್ಕೆ ಅವರು ಎಲ್ಲ ನಿಮ್ಗೆ ಕನ್ನಡ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಅವ್ರೇನೋ ಏನೋ ಇದಂತಾರ ಮೇಡಮ್. ನಾವು ಕನ್ನಡ ಮಾತಾಡ್ತಾ ಇರ್ಲಿಲ್ಲ ಮೇಡಮ್ ನಾವು.
Okay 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 okay. ಇನ್ನು ಅಶೋಕ್ ಅವರೇ, ನಾವು ಈ ಒಂದು ಶಾಲೆಯ ಅವ್ಯವಸ್ಥೆ ಬಗ್ಗೆ ಮತ್ತೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದು ವರದಿ ಪ್ರಸಾರ ಮಾಡಿದ್ವಿ ಅಲ್ವಾ?
ಹ್ಮ್
ಸೊ ನೀವಷ್ಟೇ ಸಾಕಷ್ಟು ವಿಚಾರಗಳನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡ್ರಿ, ಜೊತೆಗೆ ಸಮಸ್ಯೆಗಳನ್ನ ಹೇಳ್ಕೊಂಡ್ರಿ ಅಲ್ವಾ? ಸೊ ಈ ಒಂದು ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸ್ವತಃ ಉಕೃತಿ ಅನ್ನುವಂತ ಒಂದು NGO ಬಂದಿದೆ.
ಹ್ಮ್
ಸೊ ಅವರು ಕೂಡ ಈಗ ನಮ್ಮೊಟ್ಟಿಗೆ ಲೈನ್ ಅಪ್ ಆಗ್ತಾರೆ.
ಹ್ಮ್
ನೀವು ನಿಮ್ಮ ಶಾಲೆಯ ಒಂದು ಸಮಸ್ಯೆ ಬಗ್ಗೆ ಅವರ ಜೊತೆ ಸವಿಸ್ತಾರವಾಗಿ ನೀವು ತಿಳಿಸ್ಕೊಟ್ರೆ ಅವರು ನಿಮಗೆ ಒಂದ್ ರೀತಿ ಆ ಶಾಲೆಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತಹ ಕೆಲಸವನ್ನ ಮಾಡ್ತಾರೆ.
ಹ್ಮ್.
ಓಕೆ, ಇನ್ನು NGO ನ ಸದಸ್ಯರಾಗಿರುವಂತಹ ಪ್ರದೀಪ್ ಅವರು ನಮ್ಮೊಟ್ಟಿಗಿದ್ದಾರೆ.
Okay madam.
ಎಸ್ ಪ್ರದೀಪ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಿಮ್ಗೂ ಕೂಡ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಶಾಲೆಯನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ರು ಕೈ ಜೋಡಿಸ್ಲೇಬೇಕಾಗುತ್ತೆ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಅವ್ರು ಇನ್ನ ಒಂದು ವರ್ಷ ಆಗುತ್ತೆ ಅಂತ, ಈಗಾಗ್ಲೇ ಒಂದು ವರ್ಷ ಕಳೆದು ಹೋಗಿತ್ತು. ಆ ಮೂಲಭೂತ ಸೌಕರ್ಯಗಳಿಲ್ಲದಂತಹ ಶಾಲೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಆದ್ರೆ ಇನ್ನೂ ಒಂದ್ ವರ್ಷದ ತನಕ ಅವರು ಇದೇ ರೀತಿ ಸಮಸ್ಯೆಯನ್ನ ಎದುರಿಸಬೇಕಾಗಿತ್ತು. ನೀವು ಈ ಒಂದು ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕೈ ಜೋಡಿಸೋಕೆ ಮುಂದಾಗಿರೋದಕ್ಕೆ ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು.
ತುಂಬಾ thanks madam, ತಮಗೂ ಕೂಡ ಸ್ವಾಗತ. ನಮ್ಮ NGO ಏನಿದೆ, ಇದೇ ತರ ದುರಸ್ತಿಯಲ್ಲಿ ಇರುವಂತ ಶಾಲೆಗಳನ್ನ ಕಟ್ಟುವುದಕ್ಕೆ ಮತ್ತೆ ನವೀಕರಣಗೊಳಿಸೋದಕ್ಕೆ ಮುಂದಾಗ್ತಿದೀವಿ. ಈಗ ನಾವು ನಿಮ್ಮ ಸೈಡ್ ಲೈನ್ಸ್ ಏನಿದೆ ಚೆನ್ನಾಗ್ ಬರ್ತಾ ಇದೆ, ಇದೇ ತರ ಮುಂದೆ ಹೋಗ್ಲಿ. ನಿಮ್ಮ ಸೈಡ್ ಲೈನ್ ಇಂದ ನಮ್ಗೆ ಈಗ ಏನಿದೆ, ಈಗ ಶಾಲೆ ಇದೆ, ಅವ್ಯವಸ್ಥೆ ಇದೆ, ಅದನ್ನ ಕೂಡ ಖಂಡಿತ ನಮ್ಮ NGO ಜೊತೆ ಮಾತಾಡಿ ಇನ್ನ ಕೆಲವು ದಿನಗಳಲ್ಲಿ ಅದನ್ನ ಸರಿಪಡಿಸುವಂತ ಕಾರ್ಯ ನಮ್ಮ NGO ಕಡೆಯಿಂದ ಮೇಡಮ್.
ಎಸ್ ಅಶೋಕ್ ಅವರೇ, ಈಗ ನೀವಷ್ಟೇ ಅಂದ್ರೆ ಉಕೃತಿ ಸಂಸ್ಥೆ ಒಂದು ಸದಸ್ಯರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅಂದ್ರೆ ಶಾಲೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದನ್ನ ನೀವು ಅವರೊಟ್ಟಿಗೆ ಹೇಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಆ ಸಮಸ್ಯೆ ಬಗೆಹರಿಸ್ತಾರೆ.
Okay okay madam. Sir, ಅದು ನಮಸ್ಕಾರ ಸರ್.
ನಮಸ್ಕಾರ ಅಶೋಕ್ ಅವರೇ.
ಸರ್, ನಮ್ಮ ಸ್ಕೂಲ್ ಎಲ್ಲ ಸೋರ್ತೈತೆ, ಅಡಿಗೆ ಕೋಣೆ ಎಲ್ಲ ಸೋರ್ತೈತೆ, ಬಿದ್ದೋಗುತ್ತೆ ಸರ್. ಅದು ಒಂದು ತಿಂಗಳು 2 ತಿಂಗಳು ಹೋದ್ರೆ ಎಲ್ಲ ಬಿದ್ದೋಗುತ್ತೆ ಸರ್ ಅದು. ಇದು ಬಾತ್ರೂಮು ಏನು ಅಲ್ಲಿ ಸೌಕರ್ಯ ಏನೂ ಇಲ್ಲ sir.
ಖಂಡಿತ ಅಶೋಕ, ಆ ಜಾಗಕ್ಕೆ ನಾವು ಬರ್ತೀವಿ. ನಮ್ಮ NGO ಕಡೆಯಿಂದ ಸದಸ್ಯರು ಬಂದು ಅಲ್ಲಿ ಏನ್ ಸಮಸ್ಯೆ ನಾವು ವೀಕ್ಷಣೆ ಮಾಡಿ ತಮಗೆ ಆಗುವಂತ ಪರಿಹಾರ ಖಂಡಿತ ನಮ್ಮ NGO ಕಡೆಯಿಂದ ಆಗುತ್ತೆ.
ಹ್ಞೂ.
ಈಗಾಗಲೇ 100 ಶಾಲೆಗಳನ್ನ ನಮ್ ಕಡೆ NGO ಇಂದ ಸರಿ ನವೀಕರಣ ಮಾಡಿದೆ. ನಮ್ಮ ಶಾಲೆ ಕೆಲವು ದಿನಗಳಲ್ಲಿ ಬಂದು ಸರಿಪಡಿಸುವಂತ ಕಾರ್ಯ ಮಾಡ್ತೀವಿ.
ಓಕೆ ಸರ್, ಆಯ್ತು ಸರ್.
ತಮ್ಮ ಡೀಟೇಲ್ಸ್ ನ
ಅಂದ್ರೆ ಪ್ರದೀಪ್
ಸರ್, ಬಂದು ಎಲ್ಲ
EDENS ನ್ಯೂಸ್ಗೆ ಕೊಡಿ.
ಅವರೇ, ಇನ್ನು ಎಷ್ಟು ದಿನ ಆಗುತ್ತೆ?
ನೋಡಿ
ನೀವು ಯಾವಾಗ ಸ್ಕೂಲ್ ಭೇಟಿ ಕೊಡ್ತೀರಾ, ಹೇಗೆ?
ಇನ್ನು 15 ದಿನ ಮೇಡಮ್, 15 ದಿನದೊಳಗಡೆ ಭೇಟಿ ಕೊಡ್ತೀವಿ ನಮ್ಮ NGO ಕಡೆಯಿಂದ ಬಂದು. ಅವ್ರ ಡೀಟೇಲ್ಸ್ ನ ಶೇರ್ ಮಾಡಿ.
ಖಂಡಿತ ಖಂಡಿತವಾಗಿಯೂ ಆ ಶಾಲೆಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ವಿವರಣೆಯನ್ನ ನಿಮ್ಗೂ ಸಹ ಕಳಿಸ್ಕೊಡ್ತೀನಿ.
ಸರ್, ಆದಷ್ಟು ಸ್ವಲ್ಪ ಬೇಗ.
ನಿಜಕ್ಕೂ ಧನ್ಯವಾದಗಳು, ನೀವು ನಮ್ ಜೊತೆ ಕೈ ಜೋಡಿಸಿ ಈ ಒಂದು ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಕೈ ಜೋಡಿಸ್ತಾ ಇರೋದಕ್ಕೆ.
ಖಂಡಿತ.
ಇನ್ನು ಅಶೋಕ್ ಅವರೇ, ನಿಮ್ಗೂ ಸಹ ಧನ್ಯವಾದಗಳು ಇಷ್ಟೊತ್ತು ನಮ್ಮೊಟ್ಟಿಗೆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಕ್ಕೆ.
Thank you.
ಆದಷ್ಟು ಬೇಗ ಶಾಲೆಯ ಅಭಿವೃದ್ಧಿ ಕೆಲಸ ಸಹ ಮುಂದುವರಿಯುತ್ತೆ. ಇನ್ನು ನಮ್ಮ ವಾಹಿನಿ ಸಹ ಯಾವುದೇ ಒಂದು ಸುದ್ದಿಯನ್ನ ತೆಗೆದುಕೊಂಡ್ರು ಕೂಡ ಅದು ಆ ಸುದ್ದಿ ತಾರ್ಕಿಕ ಅಂತ್ಯ ಹೋಗೋವರೆಗೂ ಕೂಡ ನಾವು ಬಿಡೋದಿಲ್ಲ. ಅದೇ ರೀತಿ ಈ ಒಂದು ಸರ್ಕಾರಿ ಶಾಲೆಯ ಅವ್ಯವಸ್ಥೆ ಬಗ್ಗೆ ನಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ. ಆ ಒಂದು ಅವ್ಯವಸ್ಥೆಯನ್ನ ವರದಿ ಮಾಡಿದ ನಂತರ ಈಗ NGO ಸಹ ನಮ್ಮೊಟ್ಟಿಗೆ ಸೇರ್ಕೊಂಡು ಆ ಶಾಲೆಯನ್ನ ಅಭಿವೃದ್ಧಿ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಅಂದ್ರೆ ಏನೇ ಪ್ರಕರಣ ಅಂತ ಹೇಳಿದ್ರೆ, ಶಿಡ್ಲಘಟ್ಟ ತಾಲೂಕಿನ ಚಂದಗಾನಪುರ ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇರ್ಲಿಲ್ಲ. ಒಂದು ವರ್ಷದಿಂದ ಅಲ್ಲಿರುವಂತಹ ವಿದ್ಯಾರ್ಥಿಗಳು ಸೋರ್ತಾ ಇರುವಂತಹ ಕೊಠಡಿಯ ಒಳಗಡೆನೆ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಜೊತೆಗೆ ಬಿಸಿಯೂಟ ತಯಾರಿಕಾ ಕೊಠಡಿ ಏನಿದೆ ಅದು ಮಳೆ ಬಂದಂತಹ ಸಂದರ್ಭದಲ್ಲಿ ಸೋರ್ತಾ ಇತ್ತು. ಜೊತೆಗೆ ಶೌಚಾಲಯ ಹೆಸರಿಗಷ್ಟೇ ಇದೆ, ಆದ್ರೆ ಬಳಸೋದಿಕ್ಕೆ ಆಗ್ತಾ ಇಲ್ಲ. ಎಲ್ಲಾ ಕಟ್ಟಡಗಳು ಕೂಡ ಅವ್ಯವಸ್ಥೆಯಿಂದ ಕೂಡಿತ್ತು, ಜೊತೆಗೆ ಸ್ವಚ್ಛತೆ ಇರಲಿಲ್ಲ. ಇದ್ರ ಬಗ್ಗೆ ಸವಿಸ್ತಾರವಾಗಿ ನಾವು ವರದಿಯನ್ನ ಪ್ರಸಾರ ಮಾಡಿದ್ವಿ. ಜೊತೆಗೆ ಅಧಿಕಾರಿಗಳನ್ನು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ಸಿದ್ವಿ, ಅವರ ಗಮನಕ್ಕೂ ಕೂಡ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋದ್ವಿ. ಆದ್ರೆ ಅವರು ಇನ್ನ ಒಂದ್ ವರ್ಷ ಬೇಕು ಅಂದ್ರೆ ಈಗಾಗ್ಲೇ ಆ ಒಂದು ಶಾಲೆಯ ಅಭಿವೃದ್ಧಿಗೆ ಏನ್ ಬೇಕು ಅದೆಲ್ಲವನ್ನು ಕೂಡ ಸಿದ್ಧ ಮಾಡ್ಕೊಂಡಿದ್ವಿ. ಆದ್ರೆ ಅಭಿವೃದ್ಧಿ ಹಣ ಕೂಡ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆಗಕ್ಕೆ ಸರಿಸುಮಾರು ಒಂದ್ ವರ್ಷ ಬೇಕಾಗುತ್ತೆ. ಸೊ ಒಂದ್ ವರ್ಷ ಆದ್ಮೇಲೆ ಒಂದು ಅಭಿವೃದ್ಧಿ ಕೆಲಸವನ್ನ ಶುರು ಮಾಡ್ತೀವಿ ಅಂತ ಅಧಿಕಾರಿಗಳು ಸಹ ಹೇಳಿದ್ರು. ಆದ್ರೆ ಒಂದು ವರ್ಷದ ತನಕ ವಿದ್ಯಾರ್ಥಿಗಳು ಆ ಸೋರ್ತಾ ಇರುವಂತಹ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕು ಅಂದ್ರೆ ಹೇಗೆ ಸಾಧ್ಯ? ಹೀಗಾಗಿ ನಾವು ನಮ್ಮ ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಈ ಒಂದು ಸುದ್ದಿಯನ್ನ ನೋಡಿದಂತಹ ಉಕೃತಿ NGO ಸಂಸ್ಥೆ ಸ್ವತಃ ಅವರೇ ನಮ್ಮ ಸಂಪಾದಕ ಆಡಳಿತ ಮಂಡಳಿಗೆ ಒಂದು ಫೋನ್ ಮಾಡುವ ಮೂಲಕ ನಾನು ಆ ಶಾಲೆಗೆ ಭೇಟಿ ಕೊಡ್ತೀನಿ, ಅಲ್ಲಿರುವಂತಹ ಸಮಸ್ಯೆಗಳೆಲ್ಲವನ್ನೂ ಕೂಡ ಬಗೆಹರಿಸುವಂತಹ ಕೆಲಸಕ್ಕೆ ಮುಂದಾಗ್ತೀವಿ, ನೀವು ಸಹ ನಮ್ ಜೊತೆಗೆ ಕೈ ಜೋಡಿಸಿ ಎನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ನಿಜಕ್ಕೂ ನಮಗೂ ಸಹ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅಧಿಕಾರಿಗಳೇ ಮುಂದೆ ಬರ್ತಾ ಇಲ್ಲ ಬೇಗ ಒಂದು ಸಮಸ್ಯೆನ ಬಗೆಹರಿಸೋದಿಕ್ಕೆ. ಅಂತದ್ರಲ್ಲಿ ಈ ಒಂದು ಉಕೃತಿ NGO ಮುಂದೆ ಬಂದು ಆ ಶಾಲೆಯನ್ನ ಅಭಿವೃದ್ಧಿ ಪಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ. ಅಲ್ಲಿ ಏನ್ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ, ಅದೆಲ್ಲವನ್ನು ಕೂಡ ಎಲ್ಲಾ ರೀತಿಯ ಸೌಲಭ್ಯವನ್ನ ಒದಗಿಸಿಕೊಡುವಂತಹ ಕೆಲಸಕ್ಕೆ ಈಗ ಮುಂದಾಗ್ತಾ ಇರುವಂತದ್ದು. ನಮ್ಮ EDENS NEWS ನ ವರದಿ ನೋಡಿದ ತಕ್ಷಣ ಉಕೃತಿ NGO ಸಂಸ್ಥೆ ಫೋನ್ ಮಾಡುವ ಮೂಲಕ ಶಾಲೆಯ ಮೂಲ ಸೌಕರ್ಯ ಕಲ್ಪಿಸುವಂತಹ ಭರವಸೆಯನ್ನ ಕೊಟ್ಟಿದೆ. ನಮ್ಮ EDENS NEWS ಯಾವುದೇ ಒಂದು ಸುದ್ದಿಯನ್ನ ತೆಗೆದುಕೊಂಡ್ರು ಅದಕ್ಕೆ ತಾರ್ಕಿಕ ಅಂತ್ಯವನ್ನ ತೆಗೆದುಕೊಳ್ಳೋವರೆಗೂ ಕೂಡ ಆ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಇರ್ತೀವಿ. ನಿಜಕ್ಕೂ ಈ ವಿಚಾರಗಳನ್ನೆಲ್ಲ ನೋಡಿದಾಗ ನಮಗೂ ಕೂಡ ಒಂದ್ ರೀತಿಯ ಹೆಮ್ಮೆ. ಅಂದ್ರೆ ನಾವು ಸಮಸ್ಯೆಗಳನ್ನ ಬಿತ್ತರಿಸುವುದು ದೊಡ್ಡದಲ್ಲ, ಆ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸುದ್ದಿ ಪ್ರಸಾರ ಮಾಡಿ ಆ ಸಮಸ್ಯೆ ಬಗೆಹರಿದು ನಾಳೆ ನಮ್ಮನ್ನ ನೆನಪು ಮಾಡ್ಕೊಳ್ಬೇಕು ಅನ್ನೋದೇ ನಮ್ಮ ಒಂದು ಆಶಯ. ಹೀಗಾಗಿ ನಾವು ಕೂಡ ಸವಿಸ್ತಾರವಾಗಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಶಾಲೆ ಅಭಿವೃದ್ಧಿ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. NGO ಸಂಸ್ಥೆಗೆ ನಮ್ಮ ವಾಹಿನಿ ಮೂಲಕವಾಗಿ ನಾವು ಕೂಡ ಧನ್ಯವಾದವನ್ನ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಯಾರು ಕೂಡ ಈ ರೀತಿಯ ಕೆಲಸಕ್ಕೆ ಮುಂದಾಗಲ್ಲ. ಸಡನ್ ಆಗಿ ಶಾಲೆ ಅಭಿವೃದ್ಧಿ ಮಾಡ್ಬೇಕು ಅಂದ್ರೆ ಸಾವಿರಾರು ಅಥವಾ ಲಕ್ಷಾನುಗಟ್ಲೆ ಹಣ ಖರ್ಚಾಗುತ್ತೆ ಅಂತ ಹಿಂದೆ ಮುಂದೆ ನೋಡ್ತಾರೆ. ಅಂತಹ ಸಂದರ್ಭದಲ್ಲಿ ಸ್ವತಃ NGO ಅವರೇ ಈ ಒಂದು ಸುದ್ದಿಯನ್ನ ನೋಡಿ ನಮ್ಮ ವಾಹಿನಿಗೆ ಕರೆ ಮಾಡುವ ಮೂಲಕ ಈ ಸಮಸ್ಯೆಯನ್ನ ಬಗೆಹರಿಸುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ನಮ್ಮ EDENS ವಾಹಿನಿಯ ಸಮ್ಮುಖದಲ್ಲಿ ಈ ಒಂದು ಅಭಿವೃದ್ಧಿ ಕಾರ್ಯ ಕೂಡ ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾರೆ EDENS NEWS. ನಿಮ್ಮೊಂದಿಗೆ ಸದಾ ನಾವಿದ್ದೇವೆ.